ದಕ್ಷಿಣ ಶಿರಡಿ ಶ್ರೀ ಸಾಯಿಬಾಬಾ ಮಂದಿರ, ಎಸ್ಜಿ ಕೋಟೆ, ಬಂಗಾರಪೇಟೆ, KGF main road, ಹಳೆ ಫುಡ್ ಗೋಡೌನ್ ಎದುರು. ನಾಡಿನ ಸಮಸ್ತ ಜನತೆಗೆ ಗುರುಪೂರ್ಣಿಮೆಯ ಶುಭಾಶಯಗಳು. ದಿನಾಂಕ 21-7-2024, ಭಾನುವಾರ. ಓಂ ಸಾಯಿರಾಮ್. ಜುಲೈ 21ನೇ ತಾರೀಕು ದಕ್ಷಿಣ ಶಿರಡಿ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ವಿಶೇಷವಾಗಿ ಗುರುಪೂರ್ಣಿಮೆಯನ್ನ ಆಚರಿಸಲಾಯಿತು. ಮಂದಿರವನ್ನ ತುಂಬಾ ಚೆನ್ನಾಗಿ ವಜ್ರಮಣೆಯಿಂದ ಅಲಂಕಾರ ಮಾಡಲಾಯಿತು. ಸಾಮೂಹಿಕ ಅಭಿಷೇಕ ಮಾಡಲಾಯಿತು. ಭಕ್ತಾದಿಗಳಿಂದ ವಿಶೇಷವಾಗಿ ವೀಳ್ಯದೆಲೆ ಅಲಂಕಾರ ಮಾಡಲಾಯಿತು. ಹಾಗೆ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಉಚಿತ ಆಕ್ಯುಪಂಚರ್ ಥೆರಪಿಯನ್ನ, ನರಗಳ ಸಮಸ್ಯೆ, ಎಲ್ಲಾ ಥರ ನೋವುಗಳಿಗೆ ನೂರಾರು ಜನರಿಗೆ ಉಚಿತ ಆಕ್ಯುಪಂಚರ್ ಥೆರಪಿ ಮಾಡಿಸಲಾಯಿತು ಅನುಭವ ಉಳ್ಳ ನುರಿತ ವೈದ್ಯರಿಂದ. ಹಾಗೆ ಬಾಲಕೃಷ್ಣ ಗುರೂಜಿಯವರು ಮಹಿಳೆಯರ ಗರ್ಭಕೋಶ ಸಮಸ್ಯೆ ಮತ್ತು ಸರಳ ಪ್ರಶಸ್ತಿಯ ಬಗ್ಗೆ ಉಚಿತವಾಗಿ ಸಲಹೆಯನ್ನ ತುಂಬಾ ಚೆನ್ನಾಗಿ ನೀಡಿದ್ರು.
ಕೇವಲ 10 ನಿಮಿಷ ಮಾತ್ರ ಮಾತಾಡ್ತೀನಿ, ಯಾಕಂದ್ರೆ ನಮ್ಗೆ ಗೊತ್ತು ನೀವೆಲ್ಲ ಅರ್ಜೆಂಟಲ್ಲಿ ಇರ್ತೀರ ಅಂತ. ನಾವೆಲ್ಲ ಇಲ್ಲಿ ಸೇರಿರೋದು ನಮ್ಮೆಲ್ಲರ ಮಾನಸಿಕ, ದೈಹಿಕ ಆರೋಗ್ಯ ಮತ್ತು ನಮ್ಮ ಏಳಿಗೆ, ಇದಕ್ಕೋಸ್ಕರ ನಾವಿಲ್ಲೆಲ್ಲ ಸೇರಿದ್ದೀವಿ.
ಸಂಕ್ರಾಂತಿ ಹಬ್ಬದ ಮೆಗಾ ಆಫರ್ ಈಗ ನಿಮ್ಮ ಕೆಜಿಎಫ್ನಲ್ಲಿ. Bright Electricals, BM Road, Robertson Stop. Bright Electricals, BM Road, Robertson Pet, KGF. Coupon ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಮೊದಲ ಬಹುಮಾನ ಎಲ್ಇಡಿ ಟಿವಿ, ಎರಡನೇ ಬಹುಮಾನ ರೆಫ್ರಿಜರೇಟರ್, ಮೂರನೇ ಬಹುಮಾನ ವಾಷಿಂಗ್ ಮಷೀನ್, ನಾಲ್ಕನೇ ಬಹುಮಾನ ಮೈಕ್ರೋವೇವ್ ಓವನ್, ಇನ್ನು ಐದನೇ ಬಹುಮಾನವಾಗಿ ಪ್ರೆಸ್ಟೀಜ್ ಸ್ಟವ್ ಮೂರು, ಆರನೇ ಬಹುಮಾನವಾಗಿ ಮೂರು ಮಿಕ್ಸರ್ಗಳು, ಏಳನೇ ಬಹುಮಾನವಾಗಿ ಮೂರು ಗ್ರೈಂಡರ್ಸ್, ಎಂಟನೇ ಬಹುಮಾನವಾಗಿ ಐದು ಪ್ರೆಷರ್ ಕುಕ್ಕರ್ಗಳು, ಇನ್ನು ಒಂಬತ್ತನೇ ಬಹುಮಾನವಾಗಿ ಐದು ಐರನ್ ಬಾಕ್ಸ್ಗಳು, ಇನ್ನು 10ನೇ ಬಹುಮಾನವಾಗಿ 25 ನಾನ್ ಸ್ಟಿಕ್ ತವಾಗಳು. ನೀವು ಭಾಗವಹಿಸಿ ಆಕರ್ಷಕ ಬಹುಮಾನಗಳನ್ನ ಗೆಲ್ಲಿ. ಕೂಪನ್ ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಈ ಆಫರ್ ಸ್ಟಾರ್ಟ್ ಆಗೋದು ದಿನಾಂಕ 1-7-2024ರಿಂದ 15-1-2025ರವರೆಗೆ. ಕೂಪನ್ ಖರೀದಿಸುವ ಸಮಯ ಸಂಜೆ 6 ಗಂಟೆ. 1000 ರೂಪಾಯಿ ಬೆಲೆಯ ಕೂಪನ್ ಅನ್ನ ಖರೀದಿಸಿ ಆಕರ್ಷಕ ಬಹುಮಾನವನ್ನ ಗೆಲ್ಲಿ. ಸಂಪರ್ಕಿಸಿ 9448249351. ಮತ್ತು ಮಂದಿರದ ಕಾರ್ಯದರ್ಶಿಯ ವರದ ಡಾಕ್ಟರ್ ರಾಧಾ ಅವರು ಮಹಿಳೆಯರ ಗರ್ಭಕೋಶ ಸಮಸ್ಯೆಗೆ ಬಿಳುಪು, ಕೆಂಪು, ಅಧಿಕ ರಕ್ತಸ್ರಾವ, ಗರ್ಭಕೋಶದ ಸೋಂಕು, ಇನ್ಫೆಕ್ಷನ್, ಎಲ್ಲಾ ತರ ಸಮಸ್ಯೆಗಳಿಗೆ ಉಚಿತವಾಗಿ 25ನೇ ತಾರೀಕು ಗುರುವಾರದಂದು ಔಷಧಿಯನ್ನ ನೀಡಲಾಗುತ್ತೆ ಅಂತ ಹೇಳಿದ್ರು.
ಡಾಕ್ಟರ್ ಎಲ್ಲ ಏನ್ ಮಾಡ್ತಾ ಇದ್ದಾರೆ, 40-45 ವರ್ಷ ಆಯ್ತು ಅಂತಂದ್ರೆ ಗರ್ಭಕೋಶವನ್ನ ತೆಗಿತಾ ಇದ್ದಾರೆ. ಅದು ಯಾಕೆ ಕಾರಣ, ಏನಕ್ಕೆ ತೆಗಿತಾ ಇದ್ದಾರೆ, ಈ ರೀತಿ ಯಾಕಾಗುತ್ತೆ ಅನ್ನೋದ್ರ ಬಗ್ಗೆ ಗುರೂಜಿಯವರು ವಿಶೇಷವಾಗಿ ಒಂದು 10 ನಿಮಿಷ ಮಾತಾಡ್ತಾರೆ ಅದ್ರ ಬಗ್ಗೆ. ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಅವರು ಮಾಹಿತಿಯನ್ನ ಕೊಡ್ತಾರೆ. ನಾನು ಆಯುರ್ವೇದ ಡಾಕ್ಟರ್ ರಾಧಾ ಅಂತ ಹೇಳಿ ನಾನು ಮಂದಿರದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಗರ್ಭಕೋಶ ಸಮಸ್ಯೆ ಏನೇ ಆಗಿರ್ಲಿ, ವೈಟ್ ಬಿಳುಪಾಗಿರ್ಬೋದು, ರೆಡ್ ಆಗಿರ್ಬೋದು, ಅದರಲ್ಲಿ ಒಂದು ಗಡ್ಡೆಗಳು ಬರುತ್ತೆ, ಫೈಬ್ರಾಯ್ಡ್ಸ್ ಗಡ್ಡೆಗಳು ಅಂತ, ಆ ಗಡ್ಡೆಗಳಾಗಿರ್ಬೋದು, ಅತಿ ಹೆಚ್ಚು ರಕ್ತಸ್ರಾವ ಆಗಿರ್ಬೋದು, ಮತ್ತೆ ಗರ್ಭಕೋಶ ಇನ್ಫೆಕ್ಷನ್ ಆಗಿ ಡಾಕ್ಟರ್ ಗರ್ಭಕೋಶ ತೆಗಿಲೇಬೇಕು, ತುಂಬಾ ವಾಸನೆ ಬರ್ತಾ ಇದೆ ಅನ್ನುವಂತ ಸಮಸ್ಯೆಗಳಿಗೆ ನಾನು 15 ದಿನದಲ್ಲಿ ನಿಮ್ಗೆ ವಾಸಿ ಮಾಡ್ಕೊಡ್ತೀನಿ. ನಾನು ಉಚಿತವಾಗಿ ಔಷಧಿಯನ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಗುರುವಾರದಿಂದ ನಾನು ಕೊಡುವಂತ ಔಷಧಿ, ನಾನು ಕೊಡೋದೇ ಹೆಸರು ಕಾಳಷ್ಟು, ಒಂದು ಹೆಸರು ಕಾಳಷ್ಟು ಔಷಧಿಯನ್ನ ತಗೊಳ್ಳೋದ್ರಿಂದ.
ರಾಜಲಕ್ಷ್ಮಿ ಆಟೋಮೊಬೈಲ್ಸ್ ಕೆಜಿಎಫ್ನಲ್ಲಿ, ಬಿಎಂ ರೋಡ್, ರಾಬರ್ಟ್ಸನ್ ಪೇಟೆ, ಕೆಜಿಎಫ್. ದ್ವಿಚಕ್ರ ಮತ್ತು ತ್ರಿಚಕ್ರ ಬಿಡಿಭಾಗಗಳು, ಎಲ್ಲಾ ತರದ ಇಂಜಿನ್ ಆಯಿಲ್ಗಳು ಸಿಗುತ್ತದೆ. ಒಮ್ಮೆ ಭೇಟಿ ನೀಡಿ. 9964006998 ಸಂಪರ್ಕಿಸಿ ಸುರೇಶ್. ಗುರುಪೂರ್ಣಿಮೆಯ ಪ್ರಯುಕ್ತ ಯಷ್ಟ್ರಿಕೊಟ್ಟ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಹರಿದು ಬಂದು ಸಹಸ್ರಾರು ಸಂಖ್ಯೆಯಲ್ಲಿ ಸುಮಾರು 7ರಿಂದ 8 ಸಾವಿರ ಜನರು ಬಂದು ಬಾಬಾರ ದರ್ಶನ ಪಡೆದುಕೊಂಡ್ರು. ಮಂದಿರದ ಧರ್ಮದರ್ಶಿಗಳಾದ ಮುನಿಮಾರಪ್ಪ ಅವರು ದೇವಸ್ಥಾನದ ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರು. 5,000 ಜನರಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು.
ಸ್ವಲ್ಪ ಬಾಯಿ ಕಡೆ.